ತಾಸೆ ಅಂದ್ರೆ ಕರಾವಳಿಗರಿಗೆ ಎಲ್ಲಿಲ್ಲದ ಆಸೆ. ಇಲ್ಲಿನ ಧಾರ್ಮಿಕ ಮನೋರಂಜನಾತ್ಮಕ ಎಲ್ಲಾ ಕಾರ್ಯಕ್ರಮಗಳಿಗೂ ತಾಸೆಯ ಪೆಟ್ಟೆ ಜೀವಾಳ. ಉತ್ಸವ, kola, ನಾಗಾರಾಧನೆಗಳಲ್ಲಿ ದೇವರನ್ನ ಕುಣಿಸುವ ತಾಸೆಯ ಪೆಟ್ಟು ಅಷ್ಟಮಿ ಬಂದ್ರೆ ಹುಲಿ ವೇಷಗಳ ಹೆಜ್ಜೆಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ.
ಇದೀಗ ಅಷ್ಟಮಿ ಮಹೋತ್ಸವ ಸಮೀಪಿಸುತ್ತಿದೆ. ಉಡುಪಿ ಶ್ರೀಕೃಷ್ಣನ ಅಷ್ಟಮಿಗೆ ಏನಿಲ್ಲ ಅಂದರೂ ಸಾವಿರಾರು ಜನ ಹುಲಿವೇಷ ಧರಿಸುತ್ತಾರೆ. ಹುಲಿವೇಷಗಳನ್ನು ಕುಣಿಸುವ ತಾಸೆಯ ಪೆಟ್ಟು ಪೆಟ್ಟುಗಳಿಗೆ ಮಾರು ಹೋಗದವರಿಲ್ಲ. ಇದೀಗ ಉಡುಪಿಯಲ್ಲಿ ಅಷ್ಟಮಿಯ ತಯಾರಿ ಜೋರಾಗಿದೆ. ಹುಲಿವೇಷದ ಕನಸುಗಳು ಚಿಗುರಲಾರಂಭಿಸಿದೆ. ಈ ನಡುವೆ ಹುಲಿವೇಷ ಕುಣಿಸಲು ಬೇಕಾದ ತಾಸೆಯ ತಯಾರಿ ಜಬರ್ದಸ್ತ್ ಆಗಿ ನಡೆಯುತ್ತಿದೆ. ಉಡುಪಿಯ ಕಲ್ಮಾಡಿ ಶ್ರೀ ಬಗ್ಗು ಪಂಜುರ್ಲಿ ದೈವಸ್ಥಾನದಲ್ಲಿ ಉಡುಪಿಯ ಕಲಾವಿದರಾದ ಭರತ್ ದೇವಾಡಿಗ ಹೆಮ್ಮಾಡಿ, ಮಿಥುನ್ ಮೂಡಬಿದ್ರೆ, ಸುನಿಲ್ ಸೇರಿಗಾರ್ ಅಲೆವೂರು, ನವೀನ್ ಸೇರಿಗಾರ್, ಪ್ರಜ್ವಲ್ ಹಾಗೂ ಅವರ ತಂಡ ತಾಸೆ ತಯಾರಿಕೆಯಲ್ಲಿ ತೊಡಗಿದ್ದಾರೆ. ಅದರ ಮುಚ್ಚಿಗೆ ಹಾಗೂ ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ನಡೆಸುತ್ತಿದ್ದಾರೆ. ಅಪರೂಪದ ಚರ್ಮವಾದ್ಯವನ್ನ ಯಾವುದೇ ಕಂಪನಿಗಳಲ್ಲಿ ಮಾಡಿಸುವುದಲ್ಲ, ಬದಲಾಗಿ ತಾಸೆ ನುಡಿಸುವ ಕಲಾವಿದರೇ ಇದನ್ನು ತಯಾರಿಸುತ್ತಾರೆ. ಉಡುಪಿಯಲ್ಲಿ ಕಲಾವಿದರ ತಂಡ ತಾವೇ ಸ್ವತಃ ತಾಸೆಗೆ ಬೇಕಾದ ಚರ್ಮದ ಹಾಗೂ ಫೈಬರ್ ಹೊದಿಕೆಗಳನ್ನು ಜೋಡಿಸುವ ಕಾರ್ಯ ನಡೆಸುತ್ತಿದ್ದಾರೆ. ಹದವಾಗಿ ಬಿಗಿದ ತಾಸೆಯನ್ನ ಶ್ರುತಿಬದ್ಧಗೊಳಿಸುತ್ತಿದ್ದಾರೆ. ಸದಾ ಏರು ಶ್ರುತಿಯಲ್ಲಿ ನುಡಿಸುವ ತಾಸೆಗಳು ಅಷ್ಟಮಿಯ ವೈಭವ ಹೆಚ್ಚಿಸಲು ಸಜ್ಜಾಗಿದೆ. ಬಹಳ ಕಾಳಜಿಯಿಂದ ಕಲಾವಿದರು ಈ ವಾದ್ಯದ ಜೋಡಣೆಯಲ್ಲಿ ತೊಡಗಿದ್ದಾರೆ. ಸದ್ಯ ಉಡುಪಿ, ಮಂಗಳೂರಿನಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ತಾಸೆ ಎಂಬ ಚರ್ಮವಾದ್ಯ ಇದೀಗ ರಾಜ್ಯ ಮಾತ್ರವಲ್ಲ ದೇಶಾದ್ಯಂತ ಸದ್ದು ಮಾಡುತ್ತಿದೆ. ರಕ್ಷಿತ್ ಶೆಟ್ಟಿ ಅವರು ಉಳಿದವರು ಕಂಡಂತೆ ಸಿನಿಮಾದ ಹುಲಿವೇಷದ ಪೆಟ್ಟುಗಳಿಗೆ ಮಾರು ಹೋಗದವರಿಲ್ಲ. ಈ ಹಾಡು ಬಂದ ನಂತರ ರಾಜ್ಯಾದ್ಯಂತ ತಾಸೆಯ ಪೆಟ್ಟು ಜನಪ್ರಿಯವಾಗಿದೆ. ಸುಶ್ರಾವ್ಯ ನಾಗಸ್ವರಕ್ಕೆ ತಾಸೆಯ ನುಡಿತ ಸೇರಿದಾಗ ನಡೆಯುವ ಉತ್ಸವ, kola, ನಾಗಾರಾಧನೆಯನ್ನ ಕಾಣುವುದೇ ಒಂದು ಸಂಭ್ರಮ. ತಾಸೆಯ ಕಲಾವಿದರು ತಮ್ಮ ಜೀವ ಹುಡಿ ಮಾಡಿ ತಾಸೆ ಹೊಡೆಯುವುದನ್ನ ನೋಡುವುದೇ ಒಂದು ಸಂಭ್ರಮ. ತಾಸೆಯ ವಿಪರೀತ ಶಬ್ದಕ್ಕೆ ತಮ್ಮ ಕಿವಿಯ ಕೇಳ್ಮೆಯನ್ನ ಕಳೆದುಕೊಂಡ ಕಲಾವಿದರು ಇದ್ದಾರೆ. ಇಷ್ಟಾದರೂ ಕಲಾವಿದರಿಗಾಗಲಿ ಕರಾವಳಿಯ ಜನರಿಗಾಗಲಿ ತಾಸೆ ಅನ್ನೋದು ಒಂದು ಅನಿವಾರ್ಯ ಚರ್ಮವಾದ್ಯವಾಗಿದೆ.
ಅಷ್ಟಮಿ ಚೌತಿ ಬರ ಪಿಲಿಕಾರ ವೇಷ ಒಂದು ಕೋಲದ ಸ್ಟೈಲ್ ಬೇತೆ ವಾದ್ಯ ವೃತ್ತಿನಕ್ಕೆ ಬಟನ್ ಬೊಕ್ಕ ಪಿಲಿತ ಸ್ಟೆಪ್ ಚೇಂಜ್
ಹ್ಮ್. ದೇವಸ್ಥಾನ
ನಾಗಸ್ವರದ ಎಂಚ ಉಡ್ತುಂಬ ಅಂಚ ಐತ ಪಿರವಡ್ ಪಕ್ಕವಾದ್ಯ ಅಂತ ಪಿರವಡ್ ಬಟನ್
ಒಂದು ಏನೋ ಮಾತ ಯೂಸ್ ಮಾಡ್ತಾರೆ ಏನೋ ಮಾತ.
ಪಂಡ ದುಂಬು ಚರ್ಮದ ಇತ್ತು ನನಗೆ ಇತ್ತೆ ಫೈಬರ್ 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 ಸುರುಕು ಕಲಸಿಗೆ ತಾಮ್ರ ಒಂದು
ಹ್ಮ್. ಹ್ಮ್. ಹ್ಮ್.
ಅದು ಕುಟ್ಟಿ ಮರತ ಅದಕ್ಕೆ ಅಡಿ ತಟ್ಟೆ ಮಾಡ್ತಾರೆ ಬೊಕ್ಕ ಬಲ್ಲು
ಐತ ಮಿತ್ ಹ್ಮ್.
ಕಂದು ಕಮಲ ನಡಿ ಮಲ್ಪನ ಆಯ್ತಾ
ಐತ ಮಿತ್ತು ಫೈಬರ್.
ಫೈಬರ್
ಸಾಧಾರಣ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎತ್ತು ಜನ ಹೋಗ್ತಿರ್ತಾರೆ ತಾಸೆ ಬೊಟ್ನಾಗ?
ಸುಮಾರು ಇತ್ತೆ ಇತ್ತೆ ಜವನೆರ್ ಮಸ್ತ್ ಜನ ಉಲ್ಲೆರ್ ರಡ್ಡ.
ತಾಸೆ ನಮ್ಮ ಕರಾವಳಿಯ ದೇವಾರಾಧನೆ ಮತ್ತು daivaradane ಗಳಿಗೆ ಉಪಯೋಗಿಸುವ ಒಂದು ವಾದ್ಯ ಇದು. ಇದನ್ನು ನಾವು ಇಲ್ಲಿ ಕೋಲಕ್ಕೆ ಮತ್ತು ದೇವಸ್ಥಾನಗಳಲ್ಲಿ ರಥೋತ್ಸವಕ್ಕೆ, ಆಶ್ಲೇಷ ಬಲಿ, ನಾಗಮಂಡಲ ಇದಕ್ಕೆ ಇದನ್ನು ಉಪಯೋಗಿಸ್ತೇವೆ. ಇದು ಮತ್ತೊಂದು ಇಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ ವಿಶೇಷವೇನೆಂದರೆ ಅಷ್ಟಮಿ ಮತ್ತು ನವರಾತ್ರಿಗಳಲ್ಲಿ ಹುಲಿವೇಷಕ್ಕೆ ಇದಕ್ಕೆ ಭಾರಿ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ತಾಸೆಗೆ. ಮತ್ತೊಂದೇನೆಂದರೆ ಈ ತಾಸೆಯನ್ನು ನಾವೇ ಸ್ವತಃ, ಈ ಮುಚ್ಚಿಗೆಯನ್ನು ನಾವೇ ಸ್ವತಃ ತಯಾರಿಸುವುದು. ಇದು ಕಂಪನಿ ಯಾವ ಕಂಪನಿಯಿಂದಾಗಲಿ ಎಲ್ಲಿಂದಲೂ ಸಹ ಬರುವುದಿಲ್ಲ. ಫೈಬರ್ ಮಾತ್ರ ಕಂಪನಿಯಿಂದ ಬರ್ತದೆ. ಮತ್ತು ಇದನ್ನು ನಾವು ನಾವೇ ರೆಡಿ ಮಾಡುವುದು. ಈ ತಾಸೆ ಕವಲವನ್ನು ನಾವೇ ರೆಡಿ ಮಾಡಿ ಅದನ್ನು ನಾವೇ ಹದ ಮಾಡಿ ನಾವೇ ಬಾರಿಸುವುದು.